ಹಾಯ್ ಎಲ್ಲರಿಗೂ ನಮಸ್ತೆ. ಸೊ ಇವತ್ತಿನ ಒಂದು ಆಸೆ ಸಂಚಿಕೆ ಅಂದ್ರೆ ಧಾರಾವಾಹಿ ಅಂತ ನೋಡೋಣ. ಹಾಗೆಯೇ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಶುರು ಮಾಡೋಣ. ಸೊ ಮೊದಲಿಗೆ ಇವತ್ತು ಕುಸುಮ ಮತ್ತು ಕನಕ ಇಬ್ರು ಸೇರಿ ಮೀನಾ ಮನೆಗೆ ಬಂದಿರ್ತಾರೆ. ಸೊ ನಾಳೆ ಮೀನಾ ಅವರ ಅಪ್ಪ ಒಂದು ತಿಥಿ ಅಂದ್ರೆ ಒಂದು ವರ್ಷದ ಪುಣ್ಯತಿಥಿ ಇರುತ್ತೆ. ಸೊ ಅದನ್ನ ಸಲುವಾಗಿ ಇನ್ವೈಟ್ ಮಾಡ್ಲಿಕ್ಕೆ ಅಂದ್ರೆ ಕರೀಲಿಕ್ಕೆ ಕುಸುಮ ಮತ್ತೆ ಕನಕ ಇಬ್ರು ಸೇರಿ ಮೀನಾ ಮನೆಗೆ ಬಂದಿರ್ತಾರೆ. ಸೊ ಬಂದ ತಕ್ಷಣ ಅಲ್ಲಿ ಮನೆ ಹತ್ರ ರಂಗನಾಥ್ ಅವರು ಬನ್ನಿ ಕುಸುಮಮ್ಮ ಬನ್ನಿ ಅಂತಾರೆ. ಅಷ್ಟರಲ್ಲಿ ಇವಳು ಬರ್ತಾಳೆ, ಶಾ ಯಾರು ಸಕ್ಕರೆ ಬೆಲೆ ಶಾಂತ ಬರ್ತಾಳೆ. ಬಂದ್ಬಿಟ್ಟು ಬಂದ್ರಾ ಬನ್ನಿ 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 ಅಂತಾಳೆ. ಅವಾಗ ಕುಸುಮ ಅಲ್ಲೇ ನಿಂತಿರ್ತಾಳೆ. ರಂಗನಾಥ ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಓ ಬಂದು ನಿಂತಿದಾರಲ್ವಾ, ಆರತಿ ತಟ್ಟೆ ಎತ್ತಬೇಕು, ಅವಾಗೆ ಅವ್ರು ಒಳಗಡೆ ಬರೋದು ಅಂತ ಸಕ್ಕರೆ ಹೇಳ್ತಾಳೆ. ಸುಮ್ಮನೆ ನಿಂತ್ಕೊಳ್ಳೆ ಶುರುವಾಯ್ತೇನೆ ನಿಂದು ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ಸರಿ ಆಯ್ತು ಅಂತ ಅವರು ಒಳಗಡೆ ಬರ್ತಾರೆ. ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಕೂತ್ಕೋತಾರೆ ಕೂತ್ಕೋತಾರೆ ಕೂತ್ಕೊಂಡಾದ್ಮೇಲೆ ಮೀನಾ ಬರ್ತಾಳೆ. ಅಮ್ಮ ಹೇಗಿದ್ದೀರಾ, ಕನಕ ಹೇಗಿದ್ದೀಯಾ, ಚೆನ್ನಾಗಿದ್ದೀರಾ ಅಂತ. ಹ್ಞೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ಸರಿ ಕಾಫಿ ಮಾಡ್ಕೊಂಬೋಗಮ್ಮ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಹ್ಞೂ ಹಾಲು ಮೂರೊತ್ತಿಗೂ ಹಾಕ್ಬೇಕು, ನೀವು ಒಂದೇ ಹೊತ್ತಿಗೆ ಹಾಕಿ ಕೊಟ್ಬಿಡೋದಲ್ಲ ಅಂತ ಹೇಳಿ ಇವಳು ಶಾಂತ ಹೇಳ್ತಾಳೆ. ಅವಾಗೆ ಕುಸುಮಮ್ಮ ಹೇಳ್ತಾಳೆ, ಇಲ್ಲ ನಾನಿವತ್ತು ಯಾವುದೇ ರೀತಿಯಾಗಿ ಹಾಲು ಕುಡಿಯಲ್ಲ, ನಾನಿವತ್ತು ಹಾಲಿನ ಪದಾರ್ಥ ಮುಟ್ಟೋದೇ ಇಲ್ಲ ಅಂತ ಹೇಳ್ತಾಳೆ. ಆವಾಗ ರಂಗನಾಥ್ ಯಾಕಮ್ಮ ಅಂತ ಹೇಳ್ತಾರೆ. ಏನಿಲ್ಲ ಅಣ್ಣ, ನಾಳೆ ನಮ್ಮ ಮನೆಯವ್ರದ್ದು ಪುಣ್ಯತಿಥಿಯಲ್ಲಿ ಇದೆಯಲ್ವಾ ಒಂದು ವರ್ಷದ್ದು, ಸೊ ಅದರಿಂದ ನಾನು ಏನೂ ಮುಟ್ಟಲ್ಲ, ಉಪವಾಸ ಅಂತ ಹೇಳಿ ಹೇಳ್ತಾಳೆ ಕುಸುಮ. ಸೊ ಆವಾಗ ಆಯ್ತು ಅಂತ ಹೇಳ್ತಾರೆ. ಸರಿ ಎಲ್ಲ ಮಾತಾಡ್ತಾ ಕೂತಿರ್ತಾರೆ. ಆವಾಗ ನೀವು ಬರ್ಬೇಕಣ್ಣ ತಪ್ಪದೆ ಅಂತ ಹೇಳ್ತಾರೆ. ಆವಾಗ ರಂಗನಾಥ್ ಬೇಜಾರು ಮಾಡ್ಕೊಂತ ಇರ್ತಾನೆ, ಒಂದು ವರ್ಷ ಆಯ್ತಾ ಅಷ್ಟು ಬೇಗ ಅಂತ ಹೇಳಿ. ಆವಾಗ ಸಕ್ಕರೆ ಬೆಲೆ ಅಂತ ಹೇಳ್ತಾಳೆ, ನೀವ್ಯಾಕೆ ನೊಂದ್ಕೋತಾ ಇದ್ದೀರಾ, ಯಾರು ಅಬ್ಬೆಪರಿಗಳು ಸತ್ತೋಗಿರೋದಕ್ಕೆ ನೀವ್ಯಾಕೆ ಅದಕ್ಕೆ ಇಷ್ಟೊಂದು ನೊಂದ್ಕೋತಾ ಇದ್ದೀರಾ, ನೀವ್ಯಾಕೆ ಬೇಜಾರು ಮಾಡ್ಕೋತಿದ್ದೀರಾ ಅಂತ ಹೇಳ್ತಾರೆ. ರಂಗನಾಥ ಸುಮ್ಮನೆ ಬಾಯಿ ಮುಚ್ಚೆ ನೀನು, ನೀನು ಹಿಂಗೆ ಮಾತಾಡ್ತಾ ಇದ್ರೆ ಇವಾಗ ನನ್ನ ಕಡೆ ಬೋದೆ ತಿಂತೀಯ ಅಂತ ಹೇಳಿ ಹೇಳ್ತಾನೆ ರಂಗನಾಥ್. ಅವಾಗ ಯಾಕ್ರಿ ಬೇರೆಯವ್ರು ಇದ್ಕೊಂಡು ನನ್ಗೆ ಯಾಕ್ರಿ ಇದು ಮಾಡ್ತೀರಾ ನೀವು, ನಾನೇನು ತಪ್ಪು ಮಾತಾಡ್ದೆ, ನೀವೇನು ಬೇಕು ಬೇಕು ಅಂತ ಹೋಗಿ ಟ್ರೈನ್ ಹಾಯಿಸಿದ್ರ, ಅವರೇ ಬಂದು ಸತ್ತೋಗಿರೋದು ಅಂತ ಹೇಳಿ ಹೇಳ್ತಾರೆ. ಅವಾಗ ಮೀನಾ ಅತ್ತೆ ಅಂತ ಹೇಳಿ ಕಿರ್ಚಾಡ್ತಾಳೆ. ಅವಾಗ ಶುರುವಾಯ್ತು ಇವಳ್ದೊಂದು, ಯಾವಾಗ್ಲೂ ಅತ್ತೆ ಅತ್ತೆ ಏಕೋ ಬರಂಗೆ ಒದರ್ತಾಳೆ ಅಂತ ಹೇಳಿ ಇವಳು ಮೀನಾಗೆ ಬೈತಾಳೆ ಸಕ್ಕರೆ. ಅವಾಗ ಕುಸುಮಮ್ಮ ಅಳ್ತಾ ಇರ್ತಾಳೆ. ಆವಾಗ ಸುಮ್ಮನೆ ಇರಮ್ಮ, ನೀವು ಇವೆಲ್ಲ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಆವಾಗ ಶಾಂತ, ಓ ತಲೆ ಕೆಡಿಸ್ಕೋಬಾರ್ದು, ನಮ್ಮಿಂದನೇ ಆಗೈತೆ, ಏನ್ ನಿಮ್ಗೆ ಕಾರಣ ಬೇಕಾಗಿರುತ್ತಲ್ವಾ ನಮ್ಮ ಮನೆಗೆ ಬರೋಕೆ, ಯಾಕೆ ನೀವಷ್ಟೇ ಮಾಡ್ಕೊಂಡ್ರೆ ಆಗಲ್ವಾ, ನಾವು ಬೇಕೇ ಬೇಕಾ ಅಂತ ಹೇಳಿ ಹೇಳ್ತಾಳೆ. ಹ್ಞೂ ನಮ್ಮ ಮತ್ತೆ ಮಗಳು ಅಳಿಯ ಬೀಲ್ದೆ ಹೇಗ್ ಮಾಡೋದು ಅಂತ ಹೇಳ್ತಾಳೆ. ಆವಾಗ ಇವಳು ಸಕ್ಕರೆ ಹೇಳ್ತಾಳೆ, ಓ ದೊಡ್ಡ ಅಳಿಯ ದೊಡ್ಡ ಮಗಳು ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಹೇಳ್ತಿರ್ತಾಳೆ. ಆವಾಗ ರಂಗನಾಥ್, ಸುಮ್ಮನೆ ಇರ್ತೀಯಾ ಶಾಂತ, ಇವಾಗಿಲ್ಲ ನೀನು ಮೊದಲು ಆಚೆ ಹೋಗು, ನೀನು ನೀನು ಆಚೆ ಹೋಗಿಲ್ಲ ಅಂದ್ರೆ ಇವಾಗ ನಾನೇ ನಿನ್ಗೆ ಏನೋ ಮಾಡ್ಬಿಡ್ತೀನಿ ಅಂತ ಹೇಳಿ ಬೈತಾನೆ. ಸೊ ಆವಾಗ ಸಕ್ಕರೆ ಆಚೆ ಹೋಗ್ಬಿಡ್ತಾಳೆ. ಅವಾಗ ರಂಗನಾಥ್ ಹೇಳ್ತಾರೆ, ಸರಿ ಆಯ್ತು ಬಿಡಮ್ಮ, ನಾನು ಬರ್ತೀನಿ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಹೇಳ್ತಾನೆ. ಅವಾಗ ಆಯ್ತಪ್ಪ ನಾನು ಹೋಗಿ ಬರ್ತೀವಿ ಅಂತ ಹೇಳಿ ಅವರು ಹೊರಡ್ತಾರೆ. ಸೊ ಹೋಗ್ಬೇಕಾದ್ರೆ ದಾರಿಲಿ ಸುದ್ದಿ ಹೊರಗಡೆ ಬಂದ್ಮೇಲೆ ಸೂರ್ಯ ಸಿಗ್ತಾನೆ.
ಹಳೆ ಅಂದ್ರೆ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಹ್ಞೂ ಚೆನ್ನಾಗಿದ್ದೀನಿ, ನೀವು ಅಂತ ಹೇಳಿ ಅವನು ಹಂಗೆ ಹೊರಟೋಗ್ಬಿಡ್ತಾನೆ. ಸೂರ್ಯ ಒಳಗಡೆ ಬರ್ತಾನೆ. ಸೊ ಅವಾಗ ಮೀನಾ ಸರಿ ಆಯ್ತಮ್ಮ ನೀವು ಹೊರಡ್ರಿ ಅಂತ ಹೇಳಿ ಹೇಳಿ ಹೋಗ್ತಾರೆ. ಸರಿ ಆಯ್ತು ಹೋಗ್ತಾರೆ ಕನಕ ಮತ್ತು ಕುಸುಮ. ಅವಾಗ ಒಳಗಡೆ ಮೀನಾ ಬರ್ತಾಳೆ, ಸೂರ್ಯನು ಬರ್ತಾನೆ. ರಂಗನಾಥ್ ಓ ಬಂದ, ನಿಮ್ಮ ಮತ್ತೆ ಸಿಕ್ಕಿದ್ರ, ಏನೋ ವಿಷಯ ಅಂತ ಹೇಳಿದ್ರ ಅಂತ ಹೇಳ್ತಾರೆ. ಏನ್ ಹೇಳಿಲ್ವಲ್ಲ, ಏನ್ ವಿಷಯ ಅಂತ ಕೇಳ್ತಾನೆ ಸೂರ್ಯ. ಇಲ್ಲ ನಿಮ್ಮ ಮಾವನ್ ನಾಳೆ ತಿಥಿ ಅಲ್ವಾ, ಸರಿ ಹೋಗ್ ಬರ್ರಿ ನೀವು ಅಂತ ಹೇಳ್ತಾರೆ. ನಾವ್ ಯಾಕೆ ಹೋಗ್ಬೇಕು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಅವಾಗ ಅವ್ರ ಮನೆ ಎಲ್ಲ ಜವಾಬ್ದಾರಿ ನೀನೇ ಹೊತ್ಕೋಬೇಕಲ್ಲಪ್ಪ, ನೀನೇ ಅವ್ರ ದೊಡ್ಡ ಮಗ ಅಂತ ಹೇಳಿ ಹೇಳ್ತಾನೆ. ಈ ನಾನೆಲ್ಲ ಏನಕ್ ಬೇಕು ಅದಕ್ಕೆ ಅಂತ ಹೇಳಿ ಹೊರಟೋಗ್ಬಿಡ್ತಾನೆ. ನಾನೆಲ್ಲ ಏನಕ್ ಬೇಕಪ್ಪ ಅಂತ ಹೇಳ್ತಾನೆ. ಏನಕ್ಕೆ ಇದು ಎಲ್ಲ ಎಲ್ಲ ಕೇಳ್ಕೊತ ಕುತ್ಕೋಬೇಡ, ನೀನು ಹೋಗ್ಬೇಕಷ್ಟೇ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳಿ ಅವನು ಇದ್ರಲ್ಲಿ ಹೋಗ್ತಾನೆ ಅಡಿಗೆ ಮನೇಲಿ ನೀರು ಕುಡಿಯೋಕೆ. ಮೀನಾನು ಅವಳಿಂದ ಅವನ ಹಿಂದೆನೆ ಹೋಗ್ತಾಳೆ. ಏ ನಿಮ್ಮಿಂದ ಆಗಿರೋದು ತುಂಬಾ ಇದೆ, ಬಂದ್ ಮನೆಗೆ ಬಂದವ್ರನ್ನ ಅವಮಾನ ಮಾಡೋದು ನಿಮ್ಮಮ್ಮನ ಕೆಲಸ, ನಾಳೆ ನಮ್ಮ ಮನೆಗೆ ಬಂದು ಏನೋ ಅವಮಾನ ಮಾಡಬೇಡಿ, ಆರಾಮಾಗಿ ಫಂಕ್ಷನ್ ನಡ್ಸ್ಕೊಡಿ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ಹೊರಟೋಗ್ಬಿಡ್ತಾಳೆ ಮೀನಾ. ಅವಾಗ ರಂಗನಾಥ ಒಂದು ರೂಮಲ್ಲಿ ಬಂದು ಅಳ್ತಾ ಇರ್ತಾನೆ. ಅಂದ್ರೆ ನನ್ನಿಂದನೇ ಆಯ್ತು, ನನ್ನಿಂದನೇ ಮೀನಾ ಅವ್ರ ಅಪ್ಪ ಸತ್ತೋದ ಅಂತ ಹೇಳಿ ಅಳ್ತಾ ಇರ್ತಾನೆ. ದಯವಿಟ್ಟು ನನ್ಗೆ ಕ್ಷಮಿಸ್ಬಿಡಿ, ನಿಮ್ಮನೆ ದೀಪನ ಆರಿಸಿ ನಮ್ಮನೆ ಬೆಳಗಿಸ್ಕೊಂಡಿದ್ದೀನಿ ಅಂತ ಹೇಳಿ ಸತ್ತೋಗಿರುವಂತ ಮೀನಾ ಅವ್ರ ಅಪ್ಪನ ಫೋಟೋ ತಗೊಂಡು ರಂಗನಾಥ ಗೋಳಾಡ್ತಾ ಇರ್ತಾರೆ. ಅವಾಗ ಮೀನಾ ಬರ್ತಾಳೆ. ಯಾಕ ಮಾವ ಅಳ್ತಾ ಇದ್ದೀರಾ, ಯಾಕೆ ಹಿಂಗೆ ಅಳ್ತಾ ಇದ್ದೀರಾ, ನಾನೇ ನಿಮ್ ತಂದೆ ತರ ಅನ್ಕೊಂಡಿದ್ದೀನಿ, ನಮ್ಮಪ್ಪ ಹೋಗಿದ್ರ ಚಿಂತೆಯಲ್ಲಿ ನಾನಿಲ್ಲ, ನನಗೆ ಹೊಸ ಅಪ್ಪ ಸಿಕ್ಕಿದ್ದಾರೆ ಅನ್ನೋ ಖುಷಿಲಿದ್ದೀನಿ, ನೀವು ಈ ರೀತಿ ನೊಂದ್ಕೋಬೇಡಿ, ನೀವು ಆರಾಮಾಗಿರಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಇಲ್ಲಮ್ಮ, ನನ್ನ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಹೇಳ್ತಾನೆ. ನಾನು ನಿನ್ನ ಮಗನಾಗಿ ಹುಟ್ಟು ಬರ್ಬೇಕಿತ್ತಮ್ಮ ಅಂತ ಹೇಳಿ ಹೇಳ್ತಾನೆ. ಅವಾಗ ಅಪ್ಪ ಅಂತ ಹೇಳಿ ಕರೀತಾಳೆ ಮೀನಾ. ಇಬ್ರು ಕೂಡಿ ಅಲ್ಲಿ ಅಳ್ತಾ ಕೂತಿರ್ತಾರೆ. ನಾಳೆ ಹೋಗಿ ನಿಮ್ಮ ಅಪ್ಪನ ಕಾರ್ಯನ ಚೆನ್ನಾಗಿ ನಡ್ಸ್ಕೊಡಮ್ಮ, ಯಾವುದೇ ರೀತಿಯಾಗಿ ತೊಂದರೆ ಆಗದೆ ಇರೋ ಥರ ಅಂತ ಹೇಳಿ ಹೇಳ್ತಾಳೆ. ಅವಾಗ ಆಯ್ತು ಮಾವ, ನೀವು ನೊಂದ್ಕೋಬೇಡಿ, ನೀವೇನು ಮಾಡಬೇಡಿ, ನಾವಿಲ್ಲಿ ಆರಾಮಾಗೇ ಇದ್ದೀನಿ, ನೀವು ತಲೆ ಕೆಡಿಸ್ಕೋಬೇಡಿ. ಹಂಗಲ್ಲಮ್ಮ, ನಿಮ್ಮ ಅಪ್ಪನ ಒಂದೇ ಸರಿ ಸಾಯಿಸ್ಬಿಟ್ಟೆ, ಆದ್ರೆ ನಿನ್ನ ದಿನ ದಿನ ನಮ್ಮ ಮನೆಯವರೆಲ್ಲ ಸಾಯಿಸ್ತಾ ಇದ್ದಾರೆ, ಅದನ್ನ ನೋಡಕ್ ಆಗ್ತಾ ಇಲ್ಲ ನನಗೆ ಅಂತ ಹೇಳಿ ಹೇಳ್ತಾನೆ ರಂಗನಾಥ್. ತಲೆ ಕೆಡಿಸ್ಕೋಬೇಡಿ ಮಾವ, ಅವೆಲ್ಲ ಇರೋದೆ, ನೀವು ಚೆನ್ನಾಗಿರಿ, ನಿಮ್ಮನ್ನೇ ನಾನು ತಂದೆ ತರ ನೋಡ್ಕೋತಾ ಇದ್ದೀನಿ, ತಂದೆ ಅನ್ಕೊಂಡಿದ್ದೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಸರಿ ಆಯ್ತು ಬಿಡಮ್ಮ ಅಂತ ಹೇಳಿ ಹೇಳ್ತಾರೆ. ಸೊ ಅಲ್ಲಿಗೆ ಇವತ್ತಿನ ಒಂದು ಸಂಚಿಕೆಯನ್ನ, ಸೋಮವಾರದ ಸಂಚಿಕೆಯನ್ನ ಮುಗಿಸಿದ್ದಾರೆ. ಸೊ ಇನ್ನು ನಾಳಿನ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ, ಮುಂದಿನ ಪ್ರೋಮೋದಲ್ಲಿ ಏನಿದೆ ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಇಂಟ್ರೆಸ್ಟ್ ಇದ್ದವರು ಪ್ರೋಮೋ ಸಹಿತ ಹೋಗಿ ನೋಡಿ. ಹಾಗೇನೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.